ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್. ಬಂಧುಗಳೇ, ಈ ದಿವಸ ನಾವೆಲ್ಲರೂ ಕೂಡ ಒಬ್ಬ ಅಯೋಗ್ಯ ನಪುಂಸಕ, ಅವನ ಮುಖ ನೋಡಿದ್ರೆ ಹಂಗೆ ಕಾಣ್ತದೆ. ಆತ ನಮ್ಮ ದೇವರು, ನಮಗೆ ಬಾಬಾ ಸಾಹೇಬ್ರವರೇ ದೇವರು, ನಮಗೆ ಸಂವಿಧಾನವೇ ಮಹಾಲೇಖನಿ, ಮಹಾಪುಸ್ತಕ ನಮಗೆ, ಅದೇ ನಮಗೆ ದೇವರು. ದೇವರ ಸ್ವರೂಪದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮತ್ತು ಸಂವಿಧಾನವನ್ನ ನಾವೆಲ್ಲ ಪೂಜನೀಯವಾಗಿ ನೋಡ್ತಾ ಇದ್ದೀವಿ. ಆದರೆ ತಾವು ಅಂಬೇಡ್ಕರ್ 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 ಅಂತ ಹೇಳೋ ಬದಲು ದೇವರು ಜಪ ಮಾಡಿದ್ರೆ ಸ್ವರ್ಗ ಸಿಕ್ಕುತ್ತೆ ಅಂತ. ದಯಮಾಡಿ ಆ ಸ್ವರ್ಗ ನಮಗೆ ಬೇಡ. ಈಗ ಸಿಕ್ಕಿರೋವಂಥದ್ದೇ ನಮಗೆ ಸ್ವರ್ಗ. ಬಾಬಾ ಸಾಹೇಬರು ಸಂವಿಧಾನ ಬರೆದ.
ಅಂತ ಸಂವಿಧಾನ ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿಗೆ ಅವನು ಅವಮಾನ ಮಾಡಿದ್ದಾನೆ. ನಿಜವಾಗ್ಲೂ ಕೂಡ ಇದಕ್ಕೆ ಎಲ್ಲ ಸಂಘಟನೆಗಳು ಕೂಡ ಇದನ್ನ ಖಂಡಿಸ್ತೀವಿ. ಜೊತೆಗೆ ಅವನು ಇವತ್ತ ಗೃಹ ಸಚಿವರಾಗಕ್ಕೆ ಕಾರಣ ಸಂವಿಧಾನ. ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಅವನು ಗೃಹ ಸಚಿವರಾಗಿದ್ದಾನೆ. ನಮಗೆ ಇದು ಏನು ಸಂವಿಧಾನ ಏನಿದೆ ಅದೇ ನಮಗೆ ಸ್ವರ್ಗ. ಇವತ್ತ ಸಂವಿಧಾನದಿಂದ ನಾವೆಲ್ಲರೂ ಕೂಡ ಆ ಸಂವಿಧಾನದ ಆಶ್ವತ್ರದಿಂದ, ಸಂವಿಧಾನದ ಬದುಕಿಂದ, ಸಂವಿಧಾನದ ಬೆಳಕಲ್ಲಿ ನಾವೆಲ್ಲರೂ ಜೀವಿಸುವಂತ ಒಂದು ಶಕ್ತಿ ನಮ್ಮಲ್ಲಿದೆ. ಆ ಶಕ್ತಿಯನ್ನ ಬಿ.ಆರ್. ಅಂಬೇಡ್ಕರ್ ಅವರು, ನೀನು ಬರೀ ಅಂಬೇಡ್ಕರ್ನ ಅವಮಾನಿಸಿಲ್ಲ, ಈ ದೇಶದಲ್ಲಿರ್ತಕ್ಕಂಥ ತಳ ಸಮುದಾಯವನ್ನೇ ನೀವು ಅವಮಾನಿಸಿದಿರ. ಇವತ್ತಲ್ಲ ನಾಳೆ ಇದರ ಒಂದು ರಿಸಲ್ಟ್ ಅನ್ನ ನೀವು ಮುಂದೆ ನೋಡ್ತೀರಾ. ಇದಾಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತ ತಕ್ಷಣ ಈ ದೇಶದಲ್ಲಿರ್ತಕ್ಕಂಥ ಏನು ಕಾನೂನು ವ್ಯವಸ್ಥೆ ಇದೆ, ಈ ಕಾನೂನು ವ್ಯವಸ್ಥೆಯಲ್ಲಿ ಅಮಿತ್ ಶಾ ಅವರಿಗೆ ನ್ಯಾಯ ನಮ್ಮ
ಹಾಗೂ ಅವಹೇಳನಕಾರಿ ಮಾತುಗಳನ್ನಾಡ್ತಕ್ಕಂಥ ಅನಾಲಾಯಕ ಗೃಹ ಮಂತ್ರಿ, ಕೇಂದ್ರ ಗೃಹ ಮಂತ್ರಿಯ ವಿರುದ್ಧ ನಾವಿವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ಜೈ ಭೀಮ್ ಚಲವಾದಿ ಮಹಾಸಭಾ ಮತ್ತು ತಾಲೂಕು ಮಾದಿಗ ದಂಡೋರ ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ದಲಿತ ಸಂಘರ್ಷ ಸೇನೆ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸೇನೆಗಳು ಮತ್ತು ಎಲ್ಲ ನಮ್ಮ ಕರ್ನಾಟಕ ದಲಿತ ಪರ ಸಂಘಟನೆಗಳು ಮತ್ತು ಎಲ್ಲ ಸಮುದಾಯದವರು ಸೇರಿ ಇವತ್ತು ಈ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾನನ್ನು ಕೇಂದ್ರ ಮತ್ತು ಅಲೆಮಾರಿ ಬುಡಕಟ್ಟು ಮಹಾಸಭಾದವರು ಕೂಡ ಸೇರ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಇವತ್ತು ನಾವು ನಮ್ಮ ಈ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾನ ವಿರುದ್ಧ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿಭಟನೆ ಅಂದ್ರೆ ಇವರು ನಮ್ಮ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಇವರು ಗೃಹ ಮಂತ್ರಿಯಾಗಿ ಇವತ್ತು ಏನು ಸ್ವರ್ಗವನ್ನು ಅನುಭವಿಸಿದ್ದಾರೆ. ಇವರು ನಾವೆಲ್ಲರೂ ಕೊಟ್ಟಿರ್ತಕ್ಕಂಥ ನಮ್ಮ ಓಟಿನ ಋಣದಲ್ಲಿ ಇವರು ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇವರು ಗೃಹ ಮಂತ್ರಿಯಾಗಿ ನಮ್ಮ ಜನಗಳಿಗೆ ಯಾರಿಗೂ ಕೂಡ ಕಷ್ಟ ಸುಖದಲ್ಲಿ ಸ್ಪಂದಿಸ್ದಂಗೆ ಸ್ವರ್ಗವನ್ನು ಅನುಭವಿಸ್ತಿರೋರು ಇವರು. ಅಂತದ್ರಲ್ಲಿ
ಭಿಕ್ಷುಕನಿಂದ ಹಿಡಿದು ರಾಷ್ಟ್ರಪತಿವರೆಗೂ, ಸಾಮಾನ್ಯ ಮನುಷ್ಯನಿಂದ ಹಿಡಿದು ಸ್ವಾಮೀಜಿಯಿಂದ ಹಿಡಿದು ಎಲ್ಲರನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ಈ ದೇಶದ ಸಂವಿಧಾನ. ಈ ಸಂವಿಧಾನಕ್ಕೆ ಯಾವನೇ ಅಪಚಾರ ಮಾಡಿದ್ರು ಇಡೀ ದೇಶಕ್ಕೆ ಅಪಚಾರ ಮಾಡದಂತೆ ಇಡೀ ಪ್ರಪಂಚ ಎರಡು ಮಹಾಯುದ್ಧಗಳನ್ನು ನೋಡಿದೆ. ನೆಕ್ಸ್ಟ್ ನಮ್ಮ ಭಾರತದಲ್ಲಿ ಸಂವಿಧಾನ ಅಂಬೇಡ್ಕರ್ ವಿರುದ್ಧ ಏನಾದರೂ ಅಪಪ್ರಚಾರ ಆದರೆ ರಕ್ತ ಕ್ರಾಂತಿ ಆಗತಕ್ಕಂತಹ ಎಲ್ಲ ಮುನ್ಸೂಚನೆಗಳು ಸಿಗ್ತಾ ಇದೆ. ದಯಮಾಡಿ ಈ ವಿಷಯಗಳನ್ನ ಎಲ್ಲರೂ ಯಾವುದೇ ರಾಜಕೀಯ ಪಕ್ಷಗಳಾಗಿರಲಿ ಅರ್ಥ ಮಾಡಿಕೊಂಡು ಮುಂದೆ ನಡೀತಕ್ಕಂತಹ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗಬೇಕು. ಇಲ್ಲಾಂದ್ರೆ ರಕ್ತಕ್ರಾಂತಿ ಆಗ್ತಕ್ಕಂಥದ್ದು ಸನಿಹದಲ್ಲಿದೆ ಅಂತಕ್ಕಂಥ ಹೇಳ್ತಾ ಎರಡು ಮಾತನ್ನು.